ಯಶಸ್ಸು ಸಿಗಬೇಕಾದರೆ, ಜೀವನದ ಹಾದಿಯಲ್ಲಿರತಕ್ಕಂತಹ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗಬೇಕಾದರೆ ನಾವು ಏನು ಮಾಡಬೇಕು? ನಾವು ಧರ್ಮ ಪಥವನ್ನು ಅನುಸರಿಸಬೇಕಾಗುತ್ತೆ. ಅಂದರೆ ಧರ್ಮದ ದಾರಿಯಲ್ಲಿ, ಅಂದರೆ ಧರ್ಮ ಅಂದರೆ ಏನು? ಒಬ್ಬೊಬ್ಬರಿಗೆ ಒಂದೊಂದು ಧರ್ಮ. ನಾವೇ ಹೇಳ್ತಕ್ಕಂಥ, ಅವರವ್ರು ಹೇಳತಕ್ಕಂಥದ್ದು ಅವರಿಗೆ ಧರ್ಮವೇ ಆಗಿರುತ್ತೆ, ಸತ್ಯ ಆಗಿರುತ್ತೆ. ಅದು ಧರ್ಮ ಪಥ ಅಲ್ಲ. ಧರ್ಮ ಪಥ, ಪಥ ಅಂದರೆ ದಾರಿ. ಧರ್ಮ ಯಾವುದು ಧರ್ಮ? ಧಾರಯತಿ ಇತಿ ಧರ್ಮ ಅಂತೇಳಿ ಇಡೀ ವಿಶ್ವವನ್ನು ಧಾರಣೆಯನ್ನು ಮಾಡಿರ್ತಕ್ಕಂಥದ್ದು ಧರ್ಮ. ಧರ್ಮಕ್ಕೆ ಇನ್ನೊಂದು ಹೆಸರು ಸತ್ಯ ಅನ್ನತಕ್ಕಂಥದ್ದು, ಸಾರ್ವಕಾಲಿಕವಾದಂತಹ ಸತ್ಯ. ಆ ಸತ್ಯವನ್ನು ಯಾರು ಹೇಳ್ತಾರೆ? ಯಾರು ಹೇಳಬೇಕೋ ಅವರು ಅಧಿಕಾರಿಗಳು ಹೇಳಿದರೆ ಮಾತ್ರ ಅದಕ್ಕೆ ಬೆಲೆ. ಅನಧಿಕಾರಿಗಳು ಹೇಳಿದರೆ ಧರ್ಮಕ್ಕೆ ಬೆಲೆ ಇರುವುದಿಲ್ಲ. ನಮಗೆ ಏನು ಸರಿ ಅನಿಸುತ್ತೋ ಅದೇ ನಮ್ಮ ಧರ್ಮ ಆಗಿರುತ್ತೆ. ಹಾಗಲ್ಲ, ನಮ್ಮ ಯೋಗಿಗಳು, ಋಷಿಮುನಿಗಳು, ಪ್ರಾಚೀನರು, ಪುರಾಣಗಳು, ವೇದಗಳು, ಶಾಸ್ತ್ರಗಳು ಏನು ಹೇಳುತ್ತೋ ಅದು ಧರ್ಮ. ಅದು ಪಾಲಿಸ್ತಕ್ಕಂಥದ್ದು ಅದು ಪಥ. ಪಥ ಅಂದರೆ ದಾರಿ ಅಂತ ಹೇಳಿ. ನಮ್ಮ ಋಷಿಮುನಿಗಳು, ಪ್ರಾಚೀನ ಪುರಾಣಗಳು ಏನು ಹೇಳುತ್ತೆ ಅದನ್ನು ನಾವು ಪಾಲಿಸ್ತೀವಲ್ಲ, ಅದು ಧರ್ಮ ಪಥ.